ದೀಂ ತನಾನ ದೀಂ ತನ ದೀಂ ತನಾನ ದೀಂ ತನ ದೀಂ ತನನ ದೀಂ ತನನ ದೀಂ ತನನ. ಎಲ್ಲರ ಕುಣಿಸುವೆ, ಮಲ್ಲರ ಮಣಿಸುವೆ, ಎಲ್ಲರ ಕುಣಿಸುವೆ, ಮಲ್ಲರ ಮಣಿಸುವೆ. ಏಕೆ ನಾ ಸೋತೆ, ಏಕೆ ನಾ ಸೋತೆ?
ಹೌದು, ಗೆಲ್ಲಬೇಕೆನ್ನುವ ಕಾರಣಕ್ಕಾಗಿ ಎಷ್ಟೆಲ್ಲ ಪ್ರಯತ್ನಿಸಿದೆ ನಾನು, ಆದರೆ ಕೊನೆಗೂ ಸೋತು ಹೋದೆ, ಸೋತು ಹೋದೆ, ಸೋತು ಹೋದೆ. ಆದ್ರೆ ಇಷ್ಟಕ್ಕೆ ಬಿಡುವುದಿಲ್ಲ, ಬಿಡುವುದಿಲ್ಲ. ದಿಗ್ವಿಜಯ!
ಮರೆತವರೆದೆಯಲ್ಲಿ ಭೀತಿಯ ನಾನಾ ಅಲೆಗಳ ಎಬ್ಬಿಸಿ ಮೆರೆಯುವೆನು. ಮರೆತವರೆದೆಯಲ್ಲಿ ಭೀತಿಯ ನಾನಾ ಅಲೆಗಳ ಎಬ್ಬಿಸಿ ಮೆರೆಯುವೆನು. ಛಲವೇ ಎನ್ನಯ ಉಸಿರು, ಗೆಲುವೇ ಪದವು. ಛಲವೇ ಎನ್ನಯ ಉಸಿರು, ಗೆಲುವೇ ಪದವು. ಬಾಳಿನ ಗೆಲುವೇ ಪದವು, ಬಾಳಿನ ಗೆಲುವೇ ಪದವು. ವಿಜಯ ನಿನ್ನ ಬಾಳ ಬಾಂದಳದಿ ಧೂಮಕೇತು ನಾನೇ ಉದಯಿಸುತ್ತ ವಿಜಯ ಧ್ವಜವನ್ನು ಮೆರೆಸುವೆನು. ವಿಜಯ ನಿನ್ನ ಬಾಳ ಬಾಂದಳದಿ ಧೂಮಕೇತು ನಾ ಉದಯಿಸುತ್ತ ವಿಜಯ ಧ್ವಜವನ್ನು ಮೆರೆಸುವೆನು. ರಂಜಿನಿ ಶಿವರಂಜಿನಿ, ರಂಜಿನಿ ಶಿವರಂಜಿನಿ, ಶಿವರಂಜಿನಿ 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 ರಂಜಿನಿ.
ಏನೇ ಇದು ನಿನ್ನ ಅವಸ್ಥೆ? ಒಂದೇ ಸಮನೆ ಕುಣಿಯುತ್ತಾ ಕುಣಿಯುತ್ತಾ ನಿನ್ನನ್ನೇ ನೀನು ದಂಡಿಸಿಕೊಳ್ತಾ ಇದ್ದೀಯಲ್ಲ ಶಿವರಂಜಿನಿ, ಯಾಕೆ ಈ ಛಲ, ಯಾಕೆ ಈ ದ್ವೇಷ?
ದೀಂತನಾನ ದೀಂತನಾನ ದೀಂತನ ದೀಂತನಾನ ದೀಂತನಾನ ದೀಂತನ ದೀಂತನಾನ ದೀಂತನಾನ ದೀಂತ ದೀಂತನನ ದೀಂತನನ ದೀಂತನನ.
ಅಣ್ಣ, ನಾನು ಕುಣಿಬೇಕಣ್ಣ. ಎಷ್ಟೇ ಕುಣಿದ್ರು ನನಗೆ ದಣಿವಾಗದು. ಯಾಕೆ ಗೊತ್ತಾ? ನಾನು ಆ ದಿವಸ ಕುಣಿದು ದಣಿಯಬೇಕು ಅಲ್ಲ, ಗೆಲ್ಲಬೇಕು ಎನ್ನುವ ಕಾರಣಕ್ಕಾಗಿಯೇ.
ತನನು ವರಿಸಲ್ಕೆ ಸೀತಿಯ
ನಾನು ಕುಣಿಲೇಬೇಕಣ್ಣ, ಕುಣಿದು ದಣಿದು ಗೆಲ್ಲಬೇಕೆನ್ನುವ ಕಾರಣಕ್ಕಾಗಿ ಆ ದಿವಸ ನಾನು ಕುಣಿದೆ. ಆದ್ರೆ ಸೋತೆ ಯಾಕೆ? ಅವನಿಗಾಗಿ ಸೋತಿದ್ದೆ ನಾನು. ಆದ್ರೆ ಇವತ್ತು ಹಾಗಲ್ಲ, ಮತ್ತೆ ಗೆಲ್ತೇನಣ್ಣ. ಇಂದಲ್ಲ ನಾಳೆ ಮತ್ತೆ ಗೆದ್ದೇ ಗೆಲ್ತೇನೆ.
ಬೇಡ ಶಿವರಂಜಿನಿ, ಇದನ್ನೇ ಹೇಳುವುದಕ್ಕೆ ಪ್ರಾರಂಭ ಮಾಡಿ ಎಷ್ಟು ಕಾಲ ಸಂದು ಹೋಯಿತು. ಆದ್ರೆ ನಿನ್ನ ಪ್ರಯತ್ನದಲ್ಲಿ ನಮಗೆ ಸಿಕ್ಕಿದ್ದು ಏನು? ಇಲ್ಲಿಯವರೆಗೆ ಸಾವು, ಅವಮಾನ, ನೋವು ಬಿಟ್ರೆ ಮತ್ತೇನು ಸಿಕ್ಕಿದೆ?
ಸೋಲಾಯ್ತು ಕಾರಣಕ್ಕಾಗಿ ಯೋಚನೆ.
ಇನ್ನೂ ಪ್ರಯತ್ನವನ್ನ ಎಷ್ಟು ಕಾಲದವರೆಗೆ ಮಾಡ್ತೀಯ?
ಎಷ್ಟು ಎಷ್ಟು ಕಾಲವು ಉರುಳಿ ಹೋಗಲಿ, ಎಷ್ಟು ಕಾಲವು ಉರುಳಿ ಹೋಗಲಿ,
ಅಣ್ಣ,
ಎಷ್ಟು ಕಾಲವು ಉರುಳಿ ಹೋದರೂ ದಿಟ್ಟ ನಿನ್ನಯ ಪಾದ ಮೂಲವೇ ಕೆಟ್ಟು ಶರಣಾಗಿ ಬಡಿತರಿಸಲು ಪೊರೆಯರ.
ಎಷ್ಟು ಕಾಲವು ಕಳೆದು ಹೋಗಲಿ, ದಿಟ್ಟನಾಗಿರುವಂತಹ ಆ ದಿಗ್ವಿಜಯ ನನ್ನ ಎದುರಿಗೆ ಬಂದು ಸೋತಿದ್ದೇನೆ ಎನ್ನುವುದಾಗಿ ನನ್ನ ಕಾಲನ್ನು ಕೆಟ್ಟುಕೊಳ್ಳಬೇಕು.
ದಿಂತನಾನ
ಅವನ ಸೋಲನ್ನು ನಾನು ಕಾಣಲೇಬೇಕು.
ದಿಂದನಾನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನಾನ ದಿಂದನ.
ಅಲ್ಲಿಯವರೆಗೆ ಕಟ್ಟಿರುವಂತಹ ಗೆಜ್ಜೆಯನ್ನು ಬಿಚ್ಚಿದೆ. ಬಿಚ್ಚಿರುವಂತಹ ಈ ಗೆಜ್ಜೆ ನೋಡಿದೆ ನನ್ನ ಈ ಗೆಜ್ಜೆ ಬಂದು ನನ್ನ ಕಾಲನ್ನು ಬಿಟ್ಟು ಬಹಳ ಕಾಲ ಇರಲಾರು. ಆ ದಿಗ್ವಿಜಯ ಸೋತು ನನ್ನ ಬಳಿಗೆ ಬರುವಲ್ಲಿವರೆಗೆ ಮತ್ತೆ ಈ ಗೆಜ್ಜೆಯನ್ನು ಕಟ್ಟಲಾರೆ ನಾನು. ನಾನು ಗೆದ್ದೇ ಗೆಲ್ತೇನೆ, ಗೆಲ್ಲಲೇಬೇಕು. ಯಾಕೆ? ನಾನು ರಂಜಿನಿ, ಶಿವರಂಜಿನಿ.